ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತದೋಷಃ ಸರಸಿಜನಯೋಸೌ ಶ್ರೀಪತಿರ್ಮಾನದೋನಃ. ಶ್ರೀ ಗುರುಭ್ಯೋ ನಮಃ. ಶ್ರೀಹರಯೇ ನಮಃ. ಹಿಂದಿನ ಪ್ರವಚನದಲ್ಲಿ ಈ ಚಿತ್ರ ವಿಚಿತ್ರವಾದ ಅದ್ಭುತವಾದ ಪ್ರಪಂಚವನ್ನು ನೋಡಿ ಇದಕ್ಕೆ ಸೃಷ್ಟಿಕರ್ತನಾದವನೊಬ್ಬ ಸರ್ವೋತ್ತಮನಾಗಿರತಕ್ಕವನು, ಸರ್ವಶಕ್ತನಾಗಿರತಕ್ಕವನು, ಎಲ್ಲ ಸತ್ಯವಸ್ತುಗಳಿಗೆ ಸತ್ಯವನ್ನು ಅನುಗ್ರಹ ಮಾಡಿದವನು, ಶ್ರೇಷ್ಠನಾದ ಭಗವಂತ ಒಬ್ಬ ಇದ್ದಾನೆ ಅಂತ ನಾವು ಗುರುತಿಸಿದೆವು. ಅಂತಹ ಭಗವಂತನನ್ನು ಧ್ಯಾನ ಮಾಡಬೇಕು, ಎಷ್ಟೊತ್ತಿಗೂ ನಾವು ಧ್ಯಾನ ಮಾಡಬೇಕು, ಚಿಂತನೆ ಮಾಡಬೇಕು ಅನ್ನತಕ್ಕಂಥ ವಿಷಯ ಹಿಂದಿನ ಪ್ರವಚನದಲ್ಲಿ ನಾವು ಹೇಳಿದೆವು. ಆ ಭಾಗವತದ ಆ ಶ್ಲೋಕದಲ್ಲಿ ಕೊನೆಗೆ ಒಂದು ಧಾತು ಉಂಟು, ಏನಂದರೆ ಧೀಮತಿ ಧೀಮಹಿ ಅಂತೇಳಿ ಹೇಳಿ ಅನ್ನುವ ಶಬ್ದ ಉಂಟು. ಆ ಧೀಮಹಿ ಎನ್ನುವ ಶಬ್ದ ಅದು ವೈದಿಕ ಪ್ರಯೋಗ. ಪಾಣಿನಿಯ ವ್ಯಾಕರಣ ಪ್ರಕಾರ ಧೀಮಹಿ ಎಂದಾಗೋದಿಲ್ಲ, ಧ್ಯಾಯಾಮಹ ಧ್ಯಾಯಾಮಹ ಅಂತ ಹಾಗೆ ಆಗಬೇಕು. ಧ್ಯಾಯ ಧೀಮಹಿ ಅಂತೇಳಿ ಯಾಕೆ ಹೇಳಿದರು ಅಂತೇಳಿ ಹೇಳಿದರೆ, ಅದಕ್ಕೆ ಈ ಭಾಗವತ ಅನ್ನುವಂಥದ್ದು ಗಾಯತ್ರಿ ಮಂತ್ರದ ವ್ಯಾಖ್ಯಾನ ರೂಪವಾದದ್ದು ಅನ್ನೋದು ಅದನ್ನು ತಿಳಿಸುವುದು ವ್ಯಾಸರಿಗೆ ಅಭಿಪ್ರಾಯ ಅಂತ. ಅದಕ್ಕೋಸ್ಕರ ವೈದಿಕವಾಗಿರತಕ್ಕಂತಹ ಧೀಮಹಿ ಎನ್ನುವ ಧಾತುವನ್ನು ಪ್ರಯೋಗ ಮಾಡಿದರು. ಗಾಯತ್ರಿ ಮಂತ್ರ ಪ್ರತಿಪಾದ್ಯವಾಗಿರ್ತಕ್ಕ ರೂಪ ಅನ್ನುವಂಥದ್ದು ಅದು ನಾರಾಯಣನ ಪ್ರತಿಪಾದಿಸ್ತದೆ ಗಾಯತ್ರಿ. ಗಾಯತ್ರಿ ಮಂತ್ರ ಶ್ರೇಷ್ಠವಾದ ಮಂತ್ರ. ಒಂದು ಮಾತುಂಟು, ನಾನ್ನೋದಕ ಸಮಂ ದಾನಂ, ದಾನಗಳಲ್ಲಿ ನೀರು ಅನ್ನದಾನಕ್ಕೆ ಮಿಗಿಲಾದ ದಾನ ಇಲ್ಲ ಅಂತ, ಅದು ಶ್ರೇಷ್ಠ ಅಂತ ದಾನಗಳಲ್ಲಿ. ಹಾಗೆ ನಾನ್ನೋದಕ ಸಮಂ ದಾನಂ ನದ್ವಾದಶ್ಯಾಹ ಪರಂ ವ್ರತಂ, ಏಕಾದಶಿ ಉಪವಾಸ ಮಾಡಿ ದ್ವಾದಶಿ ದಿವಸ ಕಾಲದಲ್ಲಿ ಪಾರಣ ಮಾಡೋದು, ಇದು ಒಂದು ವ್ರತ, ಏಕಾದಶಿ ವ್ರತ ಅಂತ ಹೇಳ್ತಾರೆ ಅದಕ್ಕೆ. ಇದು ಬಹಳ ಶ್ರೇಷ್ಠವಾದ ವ್ರತ. ಬೇರೇನು ವ್ರತ ಇದ್ದರೂ ಕೂಡ ಎಲ್ಲ ವ್ರತಗಳು ಈ ವ್ರತಗಳ ಹಿಂದೆ, ವ್ರತದ ಹಿಂದೆ ಅಂತ, ಅಷ್ಟು ಶ್ರೇಷ್ಠವಾದ ನದ್ವಾದಶ್ಯಾಹ ಪರಂ ವ್ರತಂ. ನಿನ್ನು ನಗಾಯತ್ರ್ಯಾಹ ಪರೋ ಮಂತ್ರ, ಮಂತ್ರಗಳಲ್ಲಿ ಮಂತ್ರರಾಜ ಗಾಯತ್ರಿ ಮಂತ್ರ, ಅದಕ್ಕೆ ಮಿಗಿಲಾದ ಮಂತ್ರ ಇಲ್ಲ ಅಂತ. ಎಷ್ಟೋ ಮಂತ್ರಗಳಿವೆ, ಎಲ್ಲ ಮಂತ್ರಗಳಿಂದ ಶ್ರೇಷ್ಠವಾದ ಮಂತ್ರ ಹೇಳಿದರೆ ಗಾಯತ್ರಿ ಮಂತ್ರ ಅಂತ. ನಗಾಯತ್ರ್ಯಾಹ ಪರೋ ಮಂತ್ರ ಅಂತೇಳಿ ಹೇಳಿದ್ದಾರೆ.
ಆಮೇಲೆ ನಮಾತುರ್ ದೈವತಂ ಪರಂ, ಮಾ ತಾಯಿಗೆ ಮಿಗಿಲಾದ ದೇವರಿಲ್ಲ. ಅಂದರೆ ತಾಯಿಯಲ್ಲಿ ಭಗವಂತನನ್ನು ವಿಶೇಷವಾಗಿ ಕಾಣಬೇಕು ಅಂತ ಅರ್ಥ. ತಾಯಿಯೇ ದೇವರು ಅಂತಲ್ಲ, ತಾಯಿಯಲ್ಲಿ ಭಗವಂತನನ್ನು ವಿಶೇಷವಾಗಿ ಕಾಣಬೇಕು. ಅದರಿಂದ ಅದು ಭಗವಂತನ ತಿಳಿಲಿಕ್ಕೆ ಒಂದು ಮಾಧ್ಯಮ ತಾಯಿ, ತಾಯಿ ತಂದೆಯರು, ಗೊತ್ತಾಯ್ತಲ್ಲ. ಈ ರೀತಿ ಆ ಗಾಯತ್ರಿ ಮಂತ್ರಕ್ಕೆ ಅಷ್ಟು ಶ್ರೇಷ್ಠತ್ವವನ್ನು ಹೇಳಿದ್ದಾರೆ. ಆ ಗಾಯತ್ರಿ ಮಂತ್ರದ ವ್ಯಾಖ್ಯಾನ ರೂಪವಾದದ್ದು ಇದು. ಗಾಯತ್ರಿ ಅಂತೇಳಿ ಹೇಳಿದರೆ ವೇದಗಳ ಮೂಲ ಓಂ ಅನ್ನುವಂಥದ್ದು ವೇದದ ಮೂಲ ಬೀಜಾಕ್ಷರ. ಅದರಿಂದ ವ್ಯಾಹೃತಿ ಅಂತ, ಅದರಿಂದ ಗಾಯತ್ರಿ ಅಂತ, ಗಾಯತ್ರಿ ಮಂತ್ರ, ಗಾಯತ್ರಿಯಿಂದ ಪುರುಷ ಸೂಕ್ತ ಮಂತ್ರ, ಪುರುಷ ಸೂಕ್ತದಿಂದ 3 ವೇದಗಳು, 4 ವೇದಗಳು, ಈ ರೀತಿ ಓಂಕಾರದ ವ್ಯಾಖ್ಯಾನ ರೂಪವಾದದ್ದಿದು. ಹಾಗಾದರೆ ಗಾಯತ್ರಿ ಕೂಡ ಅದರಲ್ಲಿ ನಮಗೆ ಜಪಕ್ಕೆ ಯೋಗ್ಯವಾದ ಮಂತ್ರ ಅಂತ ಅತಿ ಯೋಗ್ಯವಾದ ಮಂತ್ರ ಹೇಳಿದರೆ ಗಾಯತ್ರಿ ಮಂತ್ರ. ಬ್ರಾಹ್ಮಣನಾದವನು ಗಾಯತ್ರಿ ಮಂತ್ರವನ್ನು ಜಪ ಮಾಡದೆ ಹೋದರೆ ಕಾಲದಲ್ಲಿ ಸಂಧ್ಯಾ ವಂದನೆ ಅಂತ ಹೇಳ್ತಾರೆ. ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಹೊತ್ತು ಕೂಡ ಅವನು ಗಾಯತ್ರಿ ಮಂತ್ರದಿಂದ ಭಗವಂತನನ್ನು ಉಪಾಸನೆ ಮಾಡಬೇಕು, ಭಗವಂತನನ್ನು ಧ್ಯಾನ ಮಾಡಿ ಮಾಡಬೇಕು. ಆ ಧ್ಯಾನ ಮಾಡ್ತಾ ಗಾಯತ್ರಿ ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಯಾವನು ಗಾಯತ್ರಿ ಮಂತ್ರವನ್ನು ಜಪ ಮಾಡಲಿಲ್ವೋ ಅವನಿಗೆ ನಾನು ಬ್ರಾಹ್ಮಣ ಹೇಳುವ ಅಧಿಕಾರವೇ ಇಲ್ಲ ಅವನಿಗೆ. ಅವನಿಂದ ಸ್ವಪಚಃ ವರಿಷ್ಠ ಅಂತೇಳಿ ಹೇಳ್ತಾರೆ. ಏನು ದೇವರಲ್ಲಿ ಭಕ್ತಿ ಇರುವ ಬಹಳ ಒಂದು ನಿಕೃಷ್ಟ ಸ್ಥಿತಿಯಲ್ಲಿದ್ದವನಾದರೆ ಆಗ್ಬೋದು, ದೇವರಲ್ಲಿ ಭಕ್ತಿ ಗಾಯತ್ರಿ ಜಪವನ್ನು ಮಾಡದ ಇರತಕ್ಕಂತಹ ಬ್ರಾಹ್ಮಣ ಅಷ್ಟು ನಿಕೃಷ್ಟ ಅಂತೇಳಿ ಹೇಳ್ತಾರೆ. ಅವನಿಂದಲೂ ಕೂಡ ಆ ಸ್ವಪಚ ಅಂದರೆ ನಾಯಿ ಮಾಂಸ ತಿನ್ನುವ ಒಂದು ವರ್ಗ, ಆ ರೀತಿ ಅವನಿಂದಲೂ ಇನ್ನು ಕೀಳಾಗಿ ಹೋದ ಅಂತೇಳಿ ಅಷ್ಟು ನಿಂದೆ ಮಾಡ್ತಾರೆ ಗಾಯತ್ರಿ ಜಪವನ್ನು ಮಾಡದಿದ್ದರೆ. ಬ್ರಾಹ್ಮಣ್ಯ ಬರುವುದೇ ಗಾಯತ್ರಿ ಜಪದಿಂದ. ಅಂದರೆ ಆ ಗಾಯತ್ರಿ ಜಪವನ್ನು ಅವನು ಬಿಡದೆ ಮಾಡಬೇಕು, ಅವನ ಮುಖ್ಯ ಕರ್ತವ್ಯ. ಸ್ವಕರ್ಮ ವಿಪ್ರಸ್ಯ ಜಪೋಪದೇಶವು ಹೇಳಿದ್ದಾರೆ. ಬ್ರಾಹ್ಮಣನಿಗೆ ಮುಖ್ಯವಾದ ಕರ್ತವ್ಯ ಅಂದರೆ ಜಪ ಮಾಡೋದು, ಭಗವಂತನನ್ನು ಧ್ಯಾನ ಮಾಡೋದು. ಆಮೇಲೆ ಉಪದೇಶ, ಭಗವಂತನ ಬಗ್ಗೆ ತಿಳಿಯದಿದ್ದವರಿಗೆ ಅರಿವನ್ನು ಉಂಟು ಮಾಡಿ ಅವರಿಗೆ ಭಗವಂತನಲ್ಲಿ ಭಕ್ತಿ ಬರುವ ಹಾಗೆ ಮಾಡುವುದು, ಇದು ಬ್ರಾಹ್ಮಣನ ಮುಖ್ಯ ಕರ್ತವ್ಯ. ಅಂತಹ ಶ್ರೇಷ್ಠವಾದ ಗಾಯತ್ರಿ ಮಂತ್ರದ ವ್ಯಾಖ್ಯಾನ ರೂಪವಾದದ್ದು ಈ ಭಾಗವತ ಅನ್ನುವುದನ್ನು ತಿಳಿಸುವುದು ವ್ಯಾಸರ ಅಭಿಪ್ರಾಯ. ಅದಕ್ಕೋಸ್ಕರ ಆ ಶಬ್ದದಲ್ಲಿ, ಆ ಶ್ಲೋಕದಲ್ಲಿ, ಭಾಗವತದ ಪ್ರಥಮ ಶ್ಲೋಕದಲ್ಲಿ ಸತ್ಯಂ ಪರಂ ಧೀಮಹಿ ಅಂತೇಳಿ ಹೇಳಿ ಧೀಮಹಿ ಅನ್ನುವ ವೇದೋಕ್ತವಾದ ಧಾತುವನ್ನು ಅಲ್ಲಿ ಪ್ರಯೋಗ ಮಾಡಿದ್ದಾರೆ. ಅಂತಹ ಗಾಯತ್ರಿ ಮಂತ್ರ ಅತ್ರ ಶ್ರೇಷ್ಠವಾದದ್ದು. ಆ ಗಾಯತ್ರಿ ಮಂತ್ರ ಸೂರ್ಯನನ್ನು ಹೇಳ್ತದೆ ಅಂತ ಕೆಲವರದು ಅಭಿಪ್ರಾಯ. ಕೆಲವರು ಗಾಯತ್ರಿ, ಸಾವಿತ್ರಿ, ಸರಸ್ವತಿ ಅಂತ ಸ್ತ್ರೀ ದೇವತೆಗಳು ಅವರನ್ನು ಪ್ರತಿಪಾದನೆ ಮಾಡ್ತದೆ ಅಂತ. ಇನ್ನು ಕೆಲವರು ಪಂಚಮುಖದ ದೇವಿಯ ಒಂದು ಚಿತ್ರವನ್ನು ಗಾಯತ್ರಿ ಪ್ರತಿಪಾದ್ಯ ದೇವತೆ ಅಂತ ತೋರಿಸ್ತಾರೆ. ಯಾರು ಇದರಲ್ಲಿ ಯಾರು ಗಾಯತ್ರಿ ಪ್ರತಿಪಾದ್ಯ ಯಾರು ಅನ್ನುವುದನ್ನು ತಾತ್ವಿಕವಾಗಿ ತಿಳಿಸ್ಲಿಕ್ಕೋಸ್ಕರವು ಸತ್ಯಂ ಪರಂ ಧೀಮಹಿ ಅಂದರೆ ಹಿಂದೆ ಎಲ್ಲ ಈ ಪ್ರಪಂಚವನ್ನು ಸೃಷ್ಟಿ ಮಾಡಿರ್ತಕ್ಕವನು, ಆ ಸ್ಥಿತಿ ಪಾಲನೆ ಎಲ್ಲ ಮಾಡತಕ್ಕವನು ಅಂತೇಳಿ ಹೇಳಿ ಶ್ರೇಷ್ಠನಾದವನು, ಅವನನ್ನು ಧ್ಯಾನ ಮಾಡಬೇಕು ಅಂತೇಳಿ ಅಂತಹ ಒಂದು ದೇವರ ಪ್ರಾರ್ಥನಾ ಸ್ತೋತ್ರ ರೂಪವಾದ ಆ ಕೃತಿಯಲ್ಲಿ ಕೊನೆಗೆ ಧೀಮಹಿ ಅಂತ ಸೇರಿಸಿದರು. ಅದಕ್ಕೆ ಯಾಕೆ ಹಾಗೆ ಅಂತ ಅದರಿಂದ ನಾವು ಏನು ತಿಳ್ಕೊಳ್ಬೇಕು ಹೇಳಿದರೆ, ಗಾಯತ್ರಿ ಮಂತ್ರದಲ್ಲಿಯೂ ಅಲ್ಲಿ ಬರತಕ್ಕಂತಹ ಶಬ್ದಗಳೆಲ್ಲ ಪುರುಷ ರೂಪ ಪ್ರತಿಪಾದಕ ಶಬ್ದಗಳೇ. ಸ್ತ್ರೀ ಅಂತಾಗುವಾಗ ಅವಳು ಅವಳು ಅಂತೇಳಿ ಹೇಳಬೇಕು, ಪುರುಷ ಆದರೆ ಅವನು ಅವನು ಅಂತ ಹೇಳಬೇಕಲ್ಲ. ಅಲ್ಲೆಲ್ಲ ಅವನು ಅಂತ ಹೇಳಿ ಪುರುಷ ರೂಪ ಪ್ರತಿಪಾದನೆ ಮಾಡತಕ್ಕ ಶಬ್ದಗಳೇ ಅಲ್ಲಿರುವುದರಿಂದಲೇ ನಮಗೆ ಅದು ನಾರಾಯಣನ ಪ್ರತಿಪಾದಕ, ಸೂರ್ಯಮಂಡಲದಲ್ಲಿರುವ ನಾರಾಯಣನನ್ನು ಪ್ರತಿಪಾದಿಸ್ತದೆ ಅಂತೇಳಿ ನಮಗೆ ಅರ್ಥ ಆಗ್ತದೆ. ಹಾಗೆ ಗಾಯತ್ರಿ ಮಂತ್ರದಲ್ಲಿ ಹೇಳಿತಕ್ಕ ವಿಶೇಷಣದಿಂದ ಹಾಗೆ ತಿಳ್ಕೊಳ್ಳೋದು. ಮತ್ತು ಈ ಎಲ್ಲ ಹಿಂದೆ ಹೇಳಿದ ವಿಶೇಷಣಗಳಿಂದ ಕೂಡಿದ ವ್ಯಕ್ತಿಯನ್ನು ಧ್ಯಾನ ಮಾಡ್ತೇನೆ ಅಂತ ಹೇಳಿದ್ರಿಂದ ಪುರುಷವಾಚಕ ಶಬ್ದ ಅಲ್ಲಿ ಇರೋದ್ರಿಂದ ಅಲ್ಲಿ ನಾರಾಯಣನೇ ಪ್ರತಿಪಾದ್ಯ. ಸೂರ್ಯಮಂಡಲದಲ್ಲಿರುವ ನಾರಾಯಣನನ್ನು ಅದು ಪ್ರತಿಪಾದನೆ ಮಾಡ್ತದೆ. ಇದಕ್ಕೆ ಪುಷ್ಟಿಗಾಗಿ ನರಸಿಂಹ ಪುರಾಣದಲ್ಲಿ ಒಂದು ಮಾತುಂಟು, ಒಂದು ಶ್ಲೋಕ ಉಂಟು. ಏನು ಹೇಳಿದರೆ, ಧ್ಯೇಯಸ್ತದಾ ಸವಿತ್ರಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯ ವಪುಃ ಧೃತಶಂಖ ಚಕ್ರ ಅಂತೇಳಿ ಸ್ಪಷ್ಟವಾಗಿ ನಾರಾಯಣನನ್ನು ಪ್ರತಿಪಾದನೆ ಮಾಡ್ತದೆ ಆ ಶ್ಲೋಕ. ಸೂರ್ಯಮಂಡಲದಲ್ಲಿರತಕ್ಕಂತಹ ಭಗವಂತನನ್ನು, ಜಗತ್ಸೃಷ್ಟವಾದ ಭಗವಂತನನ್ನು, ನಾರಾಯಣನನ್ನು ಈ ಮಂತ್ರದಿಂದ ಧ್ಯಾನ ಮಾಡಬೇಕು ಅನ್ನುವಂತಹ ಧ್ಯಾನ ಶ್ಲೋಕದಲ್ಲಿ ಹಾಗೆ ಬರ್ತದೆ. ಅದು ಇದು ಪುಷ್ಟಿ, ಅದಕ್ಕೆ ಪುಷ್ಟಿಯನ್ನು ಕೊಡ್ತದೆ. ಅಂತಹ ಹಾಗಾದರೆ ಗಾಯತ್ರಿ ಪ್ರತಿಪಾದ್ಯ ಸವಿತೃ ಅಲ್ಲ, ಸೂರ್ಯನೂ ಅಲ್ಲ. ಯಾಕಂದರೆ ಸೂರ್ಯನಲ್ಲಿರತಕ್ಕಂತಹ ತೇಜಸ್ಸು, ಆ ಬೆಳಕು ಕೂಡ ಭಗವಂತ ಅಲ್ಲಿ ಇರುವುದರಿಂದ ಭಗವಂತ ಸೂರ್ಯನಿಗೆ ಅಂತಹ ತೇಜಸ್ಸು. ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ, ಯದಾದಿತ್ಯ ಗತಂ ತೇಜಃ ತತ್ತೇಜೋ ವಿದ್ಧಿಮಾಮಕಂ. ಸೂರ್ಯಮಂಡಲದಲ್ಲಿರತಕ್ಕಂತಹ ನಿಮಗೆ ಕಣ್ಣು ಕುಕ್ಕುವ ಆ ಬೆಳಕುಂಟಲ್ಲ, ಆ ಬೆಳಕು ಕೂಡ ನನ್ನದ್ದೇ, ನಾನಲ್ಲಿ ಇರುವುದರಿಂದ ಅವನಿಗೆ ಅಂತಹ ಬೆಳಕು ಅಂತ. ಹಾಗಾದರೆ ಆ ಗಾಯತ್ರಿ ಮಂತ್ರ ಸೂರ್ಯನನ್ನೂ ಹೇಳುವುದಿಲ್ಲ, ಮತ್ತು ಸ್ತ್ರೀ ದೇವತೆಗಳನ್ನು ಹೇಳುವುದಿಲ್ಲ, ಮತ್ತು ಸವಿತ್ರ ಮಂಡಲದಲ್ಲಿ ಸನ್ನಿಹಿತನಾದ ನಾರಾಯಣನನ್ನು ಹೇಳ್ತದೆ ಅನ್ನೋದು ಸ್ಪಷ್ಟವಾಗಿ ನಮಗೆ ಅರ್ಥ ಆಗ್ತದೆ. ಹಾಗಾದರೆ ಅಂತಹ ಇತರ ರೂಪವನ್ನು ಪ್ರತಿಪಾದನೆ ಮಾಡುವುದಲ್ಲ, ನಾರಾಯಣನ್ನೇ ಪ್ರತಿಪಾದನೆ ಮಾಡ್ತದೆ ಅಂತೇಳಿ ಹೇಳುವ ವಿಚಾರ ನಮಗೆ ಇದರಿಂದ ತಿಳ್ಕೊಳ್ಳಿಕ್ಕೆ ಬರ್ತದೆ. ಇದನ್ನು ತಿಳಿಸ್ತಾರೆ.
ಇನ್ನು ನಮಗೆ ದೇವರನ್ನು ಆರಾಧಿಸದೆ ಬೇರೆ ಬೇರೆ ಪ್ರತಿಮೆಗಳು, ಅನೇಕ ಪ್ರತಿಮೆಗಳಿಲ್ಲ. ಅದರಲ್ಲಿ ಭಾಗವತದಲ್ಲಿ ಹೇಳ್ತಾರೆ, ಕೆಲವು ಪ್ರತಿಮೆಗಳನ್ನು ಹೇಳುವುದು ಮೊದಲು ಸೂರ್ಯನನ್ನೇ ಹೇಳ್ತಾರೆ. ಸೂರ್ಯ ಪ್ರತಿಮೆ ಯಾಕೆ ಹೇಳಿದರೆ, ಸೂರ್ಯಮಂಡಲದಲ್ಲಿರತಕ್ಕಂತಹ ಪ್ರಕಾಶ ಅನ್ನುವಂತಹದ್ದು ಅಷ್ಟು ಪ್ರಖರವಾದದ್ದು, ಅಷ್ಟು ನಮಗೆ ಕಣ್ಣು ಕುಕ್ಕುವ ಬೆಳಗ್ಗಿನ ಸೂರ್ಯನನ್ನು ನೋಡ್ತೇವೆ ನಾವು, ಮಧ್ಯಾಹ್ನ ಮಧ್ಯಾಹ್ನ ಆದಮೇಲೆ ಸೂರ್ಯನನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪ್ರಕಾಶಮಾನವಾದ ಮಂಡಲ ಅದು. ಅಂತಹ ಅದು ಶ್ರೇಷ್ಠವಾದ ಅಧಿಷ್ಠಾನ. ಅಲ್ಲಿ ಭಗವಂತನನ್ನು ನಾವು ನೋಡಲಿಕ್ಕೆ, ಭಗವಂತನನ್ನು ಆರಾಧನೆ ಮಾಡಲಿಕ್ಕೆ ಅದೊಂದು ಪ್ರತಿಮೆ ಅಂತೇಳಿ ನಾವು ಸೂರ್ಯಮಂಡಲ ಶ್ರೇಷ್ಠವಾದ ಪ್ರತಿಮೆ ಅಂತೇಳಿ ಹೇಳಿ ನಾವು ಅಲ್ಲಿ ಭಗವಂತನನ್ನು ಧ್ಯಾನ ಮಾಡೋದು. ಅಂತಹ ಆ ತೇಜಸ್ಸು ಬಂದದ್ದು ಆ ದೇವರಿಂದಾಗಿ. ಸೂರ್ಯಮಂಡಲ ಎಷ್ಟು ನಮಗೆ ನೋಡಿ, ಜಗತ್ತಿನಲ್ಲಿ ಎಲ್ಲ ವ್ಯಾಪಾರ ನಡೆಯುವುದು ಸೂರ್ಯ ಉದಯ ಆದಮೇಲೆ. ರಾತ್ರಿಯಲ್ಲಿ ಈಗ ಎಲ್ಲ ನಡೀತದೆ, ಆದರೆ ನಿಜವಾಗಿ ಸಾಮಾನ್ಯರಿಗೂ ಕೂಡ ವ್ಯವಹಾರ ಮಾಡಬೇಕಾದ್ರೆ ಬೆಳಕಾಯಿತು ಬೆಳಕಾಯಿತು ಹೇಳಿದ್ರೆ ಎಲ್ಲ ಕಾರ್ಯದಲ್ಲಿ ಪ್ರವೃತ್ತಿರಾಗ್ತಾರೆ. ರಾತ್ರಿ ಆದ ಕೂಡಲೇ ಮಲಗುವ ಒಂದು ಅವರು 9 ಗಂಟೆ ಆಗುವಾಗ ಮಲಗುತ್ತಾರೆ. ಆದರೆ ಕ್ರಿಯೆ ಕರ್ತವ್ಯ ಮಾಡುವ ಒಂದು ಸಮಯ ಅಲ್ಲ ಅದು. ಆಗ ಏನು ಮಾಡಲಿಕ್ಕಾಗೋದಿಲ್ಲ, ಹೊರಗೆ ಹೋಗ್ಲಿಕ್ಕಾಗೋದಿಲ್ಲ, ತಿರುಗಾಡ್ಲಿಕ್ಕಾಗೋದಿಲ್ಲ, ಕತ್ತಲೆ. ಈಗೆಲ್ಲ ಬೆಳಕೆಲ್ಲ ಬೇರೆ ಬೇರೆ ವಿಧದಲ್ಲಿ ಬೆಳಕನ್ನು ಸೃಷ್ಟಿ ಮಾಡಿದ್ದಾರೆ, ಹಾಗೆ ನಡೀತದಷ್ಟೇ. ಆದರೆ ವಾಸ್ತವವಾಗಿ ಹಗಲು ಅನ್ನುವಂಥದ್ದು ಅದು ಸೂರ್ಯನ ಉದಯ ಆದ ಮೇಲೆ. ಆದರೆ ಆ ಹಗಲಿನಲ್ಲಿ ಎಲ್ಲ ಕಾರ್ಯವನ್ನು ಮಕ್ಕರಾಗ್ತಾರೆ. ಮತ್ತು ಆ ಬೆಳಕು, ಸೂರ್ಯನ ಬೆಳಕು ನಮಗೆಲ್ಲವನ್ನು, ಆ ಬೆಳಕಿನ ಮೂಲಕ ದೇವರೆಲ್ಲವನ್ನು ನಮಗೆ ಅನುಗ್ರಹ ಮಾಡ್ತಾನೆ. ಆದ್ದರಿಂದ ಅಲ್ಲದೆ ಆ ಭಗವಂತ, ಆ ಸೂರ್ಯನ ಬೆಳಕು ಉಂಟಲ್ವ, ಅದು ನಮ್ಮ ಆರೋಗ್ಯದ ಮೇಲೆ ತುಂಬ ಪರಿಣಾಮವನ್ನು ಮಾಡ್ತದೆ. ಒಂದು ಮಾತು, ಆರೋಗ್ಯಂ ಭಾಸ್ಕರಾದಿಚೇತ್ ಅಂತ. ನಮಗೆ ಆರೋಗ್ಯ ಬೇಕಾ? ಸೂರ್ಯದೇವರಲ್ಲಿ ನಾರಾಯಣನನ್ನು ಉಪಾಸನೆ ಮಾಡಬೇಕು. ಆ ಸೂರ್ಯದೇವರು ಸೂರ್ಯ ನಮಸ್ಕಾರ ಎಲ್ಲ ಮಾಡ್ತಾರೆ ಆರೋಗ್ಯಕ್ಕೋಸ್ಕರ. ಸೂರ್ಯದೇವರಲ್ಲಿ ಸನ್ನಿಹಿತನಾದ ಭಗವಂತ ನಮಗೆ ಆರೋಗ್ಯವನ್ನು ಕೊಡ್ತಾನೆ. ನಮಗೆ ಒಳ್ಳೆಯ ತೇಜಸ್ಸು ಬೇಕಾ, ಕಾಂತಿ ಬರಬೇಕಾ, ಅಗ್ನಿಯನ್ನು ಉಪಾಸನೆ ಮಾಡಬೇಕಂತೆ. ಹಾಗೆ ಜ್ಞಾನ ಬೇಕಾ, ರುದ್ರದೇವರಲ್ಲಿ ನಾವು ದೇವರ ಜ್ಞಾನವನ್ನು ಪ್ರಾರ್ಥನೆ ಮಾಡಬೇಕಂತೆ. ಮೋಕ್ಷ ಬೇಕಾ ಅಂದರೆ, ಮೋಕ್ಷ ಅಂದರೆ ಈ ಸಂಸಾರದ ದುಃಖ ಎಲ್ಲ ಬಿಡುಗಡೆಯಾಗಿ ನಿತ್ಯ ಸುಖಿಯಾಗಿರಬೇಕು, ಆ ಮೋಕ್ಷವನ್ನು ಹೊಂದಬೇಕು, ನಾರಾಯಣನನ್ನು ಉಪಾಸನೆ ಮಾಡಬೇಕಂತ. ವಾಸುದೇವ ಜನಾರ್ದನ ಅಂದರೆ ನಾರಾಯಣ, ನಾರಾಯಣನದ್ದೇ ಒಂದು ರೂಪ. ಅಂತಹ ನಾರಾಯಣನ ಉಪಾಸನೆ ಮಾಡಬೇಕು ಅಂತೇಳಿ ಸೂಚಿಸ್ತಾರೆ ನಮಗೆ. ಅಂತಹ ಆ ಶ್ರೇಷ್ಠವಾದ ಮಂಡಲ, ಸೂರ್ಯಮಂಡಲದಲ್ಲಿ ಸನ್ನಿಹಿತನಾದ ಭಗವಂತ ನಮಗೆ ಅವನನ್ನು ಗಾಯತ್ರಿ ಮಂತ್ರ ಪ್ರತಿಪಾದಿಸ್ತದೆ ವಿನಃ ಬೇರೆ ಯಾರನ್ನೂ ಅಲ್ಲ. ಅಂತಹ ಗಾಯತ್ರಿ ಶ್ರೇಷ್ಠವಾದ ಮಂತ್ರ ಯಾಕೆ ಹೇಳಿದರೆ, ಆ ಸೂರ್ಯಮಂಡಲದ ಸನ್ನಿಹಿತನಾದ ಆ ಭಗವಂತನ ಹತ್ರ ನಾವು ಪ್ರಾರ್ಥನೆ ಮಾಡಬೇಕಾದ ಏನಂದರೆ, ದೇವರೇ ನನಗೆ ನಿತ್ಯ ಸುಖವನ್ನು ಕೊಡುವ ನಿನ್ನ ಜ್ಞಾನವನ್ನು ಅನುಗ್ರಹ ಮಾಡು ಅಂತ.
ಭಕ್ತಿಯಿಂದ ಗಾಯತ್ರಿ ಮಂತ್ರದ ಹೇಳ, ಧಿಯೋಯೋನ ಪ್ರಚೋದಯಾತ್, ನನಗೊಳ್ಳೆ ಬುದ್ಧಿ ಕೊಡು, ನೀನೇನು ನನಗೆ ಉಪಕಾರ ಮಾಡಿದೀಯ ಆ ಉಪಕಾರದ ಸ್ಮರಣೆ ನನಗೆ ನಿರಂತರ ಕೊಡು, ನಿನ್ನ ಎಂತಹ ಸಾಮರ್ಥ್ಯ ಉಂಟು ಆ ಸಾಮರ್ಥ್ಯದ ಅರಿವು ನನಗೆ ಮಾಡು, ನೀನೆಷ್ಟು ಉಪಕಾರ ಮಾಡ್ತಾ ಇದೆಯಾ, ಜಗತ್ತಿಗೆ ನಿನ್ನ ಏನು ಪ್ರಯೋಜನ ಆಗ್ತಾ ಇದೆ ಅದೆಲ್ಲವನ್ನು ನನಗೆ ಜ್ಞಾನ ಬರುವ ಹಾಗೆ ಮಾಡು, ಜ್ಞಾನದಲ್ಲಿ ತೋರುವ ಹಾಗೆ ಮಾಡು. ಅದು ಬಂದರೆ ಏನಾಗ್ತದೆ, ನನ್ನಲ್ಲಿ ಭಕ್ತಿ ವೃದ್ಧಿ ಆಗ್ತದೆ. ಅದನ್ನು ನಾವು ಕೇಳಬೇಕಂತೆ. ಸೂರ್ಯನ ಬೆಳಕು ನಮಗೆ ದೈನಂದಿನ ಜೀವನಕ್ಕೆ ಕಾರಣ. ಅದು ಬಂದ ಮೇಲೆ ನಾವು ಕಾರ್ಯೋನ್ಮುಖರಾಗ್ತೇವೆ. ಆದರೆ ನಮ್ಮ ಬೆಳಕಿನ ನಮ್ಮ ಅಭಿವೃದ್ಧಿಗೆ ಸೂರ್ಯನ ಅವಶ್ಯಕತೆ ಉಂಟು. ಹಾಗೆಯೇ ನಮಗೆ ಆಂತರ ಬೆಳಕು ಬೇಕು. ಅದು ಯಾಕೆ? ನಮ್ಮ ಜೀವನ ಉದ್ಧಾರಕ್ಕೋಸ್ಕರ, ನಮಗೆ ನಿತ್ಯ ಸುಖ ಸಿಗುವುದಕ್ಕೋಸ್ಕರ ಅಂತರ ಬೆಳಕು ಬೇಕು. ಆ ಅಂತರ ಬೆಳಕನ್ನು ನಾವು ಪ್ರಾರ್ಥನೆ ಮಾಡೋದು ದೇವರ ಹತ್ರ. ಅದು ನಮ್ಮ ಸರ್ವೋನ್ಮುಖ ಅಭಿವೃದ್ಧಿಗೆ ಕಾರಣವಾದದ್ದು. ಆದ್ದರಿಂದ ಅದನ್ನು ನಾವು ಪ್ರಾರ್ಥನೆ, ಅದನ್ನು ಕೊಡುವುದು ಯಾರಂದರೆ ನಾರಾಯಣ, ಸೂರ್ಯನಾರಾಯಣನಲ್ಲೇ ಬರ್ತದೆ. ಇದನ್ನೆಲ್ಲ ಅವ್ರು ಕೊಡುವುದು, ಇತರರು ನಮಗೆ ಕೊಡುವುದು ದೇವರ ಅನುಗ್ರಹದಿಂದಲೇ ಕೊಡುವುದು. ಆದರೆ ಇಲ್ಲಿ ಇದು ಮಾತ್ರ ಯಾವುದು? ಮೋಕ್ಷ ಸುಖ, ನಿತ್ಯ ಸುಖ, ಅದಕ್ಕೆ ಕಾರಣವಾದ ಜ್ಞಾನ ಅನ್ನುವಂಥದ್ದು, ಅದು ತತ್ವಜ್ಞಾನ ಅನ್ನುವಂಥದ್ದು ಭಗವಂತನಿಂದಲೇ ಬರಬೇಕು. ಅದನ್ನು ಅವನ ಸರ್ವೋನ್ಮುಖ ಅಭಿವೃದ್ಧಿಗೆ, ನಿತ್ಯ ಸುಖದ ಅನುಭವಕ್ಕೆ ಕಾರಣವಾದ ಜ್ಞಾನವನ್ನು, ನಿನ್ನ ಜ್ಞಾನವನ್ನು ನನಗೆ ಕೊಡು, ತತ್ವಜ್ಞಾನವನ್ನು ಕೊಡು ಅಂತ ಪ್ರಾರ್ಥನೆ ಮಾಡುವ ಶ್ರೇಷ್ಠವಾದ ಮಂತ್ರ. ಯಾಕಂದರೆ ಜ್ಞಾನ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತ ಕೃಷ್ಣ ಹೇಳ್ತಾನೆ. ಜ್ಞಾನಕ್ಕೆ ಸಮಾನವಾದ ವಸ್ತು ಪ್ರಪಂಚದಲ್ಲಿಲ್ಲ, ಅದು ಬಹಳ ಶ್ರೇಷ್ಠವಾದದ್ದು. ಅಂತಹ ದಿವ್ಯ ಜ್ಞಾನವನ್ನು ಕೊಡು, ನೀನು ಮಾಡುವ ಅನುಗ್ರಹದ ಎಚ್ಚರವನ್ನು ನನಗೆ ನಿರಂತರ ಕೊಡು ಅಂತ ದೇವರ ಪ್ರಾರ್ಥನೆ ಮಾಡತಕ್ಕಂತಹ ಗಾಯತ್ರಿ ಮಂತ್ರ. ಅಂತಹ ಶ್ರೇಷ್ಠವಾದ ಮಂತ್ರ, ಆ ಮಂತ್ರದ ವ್ಯಾಖ್ಯಾನ ರೂಪವಾದದ್ದು ಈ ಭಾಗವತ ಅಂತ ತಿಳಿಸುವುದಕ್ಕೋಸ್ಕರ ಆ ಪದ್ಯದಲ್ಲಿ ವೈದಿಕ ಧಾತುವನ್ನು, ಧೀಮಹಿ ಅನ್ನುವ ಧಾತುವನ್ನು ಸೇರಿಸಿದರು ಅಂತೇಳಿ ಹೇಳಿ ಸಮಾಧಾನವನ್ನು ಹೇಳ್ತಾ ಇದ್ದಾರೆ. ಅಂತಹ ದಿವ್ಯವಾದ ಒಂದು ಜ್ಞಾನವನ್ನು ಕೂಡ ಗಾಯತ್ರಿ ವ್ಯಾಖ್ಯಾನ ರೂಪವಾದ ಭಾಗವತದ ಒಂದು ತಿಳ್ಕೊಳ್ಳುವ ಅಭಿರುಚಿ ನಮಗೆಲ್ಲರಿಗೂ ಬರಲಿ. ಅದರಲ್ಲಿರುವ ಆ ವಿಷಯಗಳನ್ನು ತಿಳ್ಕೊಂಡು ಭಗವಂತನಲ್ಲಿ ನಾವು ಭಕ್ತಿಯನ್ನು ವಿಶೇಷ ಮಾಡಿ ಅವನನ್ನು ನಿರಂತರ ಚಿಂತನೆ ಮಾಡಿಕೊಂಡು ಜನ್ಮ ಸಾರ್ಥಕಪಡಿಸಿಕೊಳ್ಳತಕ್ಕಂತಹ ಅವಕಾಶವನ್ನು ದೇವರು ಅನುಗ್ರಹ ಮಾಡಲಿ ಅಂತ ದೇವರನ್ನು ಪ್ರಾರ್ಥಿಸ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು NP news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.